TEJ PRABHU NEWSಗೆ ಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಂಕೇಶ್ವರ ಪಟ್ಟಣದಲ್ಲಿ ಭಕ್ತಿಯಿಂದ ಮೊಹರಂ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಮುಸ್ಲಿಂ ಬಾಂಧವರು, ಹಿಂದೂ ಬಾಂಧವರು ಕೂಡಿಕೊಂಡು ಪೀರುಗಳನ್ನು ಬಾರಿಸುತ್ತಾ, ಕುಣಿಯುತ್ತಾ ಅತಿ ವಿಜೃಂಭಣೆಯಿಂದ ಭಕ್ತಿಯಿಂದ ಮೆರವಣಿಗೆ ಮಾಡಿಕೊಂಡು ಈ ಒಂದು ಮೊಹರಂ ಹಬ್ಬವನ್ನು ಆಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಶಿವಕುಮಾರ್ ಸಮಕ್ನವರ್ ಇವರು ಮೊಹರಂ ಹಬ್ಬದ ಬಗ್ಗೆ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ. TEJ PRABHU NEWS, Sankeshwar.
Hindu ಮುಸ್ಲಿಮರ ಒಂದು ಭಾವೈಕ್ಯತೆ ಸಂಕೇತವಾಗಿರ್ತಕ್ಕಂಥ ಈ ಮೊಹರಂ ಹಬ್ಬವನ್ನ ಈ ನಮ್ಮ ಸಂಕೇಶ್ವರ ನಗರದಲ್ಲಿ ಪ್ರತಿ ವರ್ಷ ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಸಮುದಾಯದ ಜನ ಸೇರಿ ಏನಪ್ಪಾ ಅಂದ್ರೆ ಅತ್ಯಂತ ಭಕ್ತಿ ಭಾವಮಯ ವಾತಾವರಣದಲ್ಲಿ ಆಚರಿಸ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಯಾವುದೇ ಗಲಭೆ ಆಗದೆ ಅತ್ಯಂತ ವಿಜೃಂಭಣೆಯಿಂದ ನಮ್ಮ ಸಂಕೇಶ್ವರ ನಗರದ ಏನಪ್ಪಾ ಅಂದ್ರೆ ಈ ಮೊಹರಂ ಹಬ್ಬವನ್ನ ಎಲ್ಲ ಮುಸ್ಲಿಮರಾಗಿರ್ಬೋದು, ಎಲ್ಲ ಹಿಂದೂಗಳಾಗಿರ್ಬೋದು, ಭಕ್ತಿಮಯ ವಾತಾವರಣದಿಂದ ಈ ಒಂದು ಮೊಹರಂ ಹಬ್ಬವನ್ನ ಆಚರಿಸ್ತಾ ಬಂದಿದ್ದಾರೆ. ಇದಕ್ಕೆ ಸುಮಾರು ನಮ್ಮ ಸಂಕೇಶ್ವರ ಮೊಹರಂಕ್ಕೆ ಏನಪ್ಪಾ ಅಂದ್ರೆ ಬಹಳ ವರ್ಷಗಳ ಒಂದು ಇತಿಹಾಸ ಇದೆ. ಇಲ್ಲಿರ್ತಕ್ಕಂಥ ಈ ಮುಸ್ಲಿಂ ಸಮಾಜ ಬಾಂಧವರು ಏನಪ್ಪಾ ಅಂದ್ರೆ ಎಲ್ಲಾ ಹಿಂದೂಗಳು ಸಹಕಾರ ಕೊಡ್ತಾರೆ ಈ ಮೊಹರಂ ಹಬ್ಬವನ್ನು ಆಚರಣೆ ಮಾಡೋದು. ಅದಕ್ಕೆ ಅವ್ರು ನಾವೆಲ್ಲರೂ ಕೂಡ ಏನಪ್ಪಾ ಅಂದ್ರೆ ಧನ್ಯವಾದ ಕೃತಜ್ಞತೆಗಳನ್ನ ಅರ್ಪಿಸ್ಬೇಕಾಗ್ತೈತಿ. ಯಾಕಂದ್ರೆ ಎಲ್ಲಾ ಸಮುದಾಯದ ಜನ ಸೇರಿ ಏನಪ್ಪಾ ಅಂದ್ರೆ ಈ ಒಂದು ಮೊಹರಂ ಹಬ್ಬವನ್ನ ನಮ್ದ ಹಬ್ಬ ಏನಪ್ಪಾ ಅನ್ನುವಂತ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಆಚರಣೆ ಮಾಡ್ಕೋತ ಹೋಗ್ತಾ ಇದ್ದಾರೆ. ಈ ಹಬ್ಬ ಇದೇ ರೀತಿ ಏನಪ್ಪಾ ಅಂದ್ರೆ ಮುಂದುವರಿಲಿ. ಸಂಕೇಶ್ವರದಲ್ಲಿ ಈ ಹಬ್ಬ ಅತಿ ವಿಜೃಂಭಣೆಯಿಂದ ರಾಜ್ಯ ತಾಲೂಕಾ ಮಟ್ಟದಲ್ಲಿ ಏನಪ್ಪಾ ಅಂದ್ರೆ ಒಂದು ಒಳ್ಳೆಯ ಹೆಸರು ತರುವಂತ ರೀತಿಯಲ್ಲಿ ಆಚರಣೆ ಮಾಡ್ತಾ ಹೋಗ್ಲಿ. ಈ ಮೊಹರಂ ಕರ್ಬಲಾ ಹಬ್ಬ ಅನ್ನೋದು ಏನೈತಿ ಇದು.